ಆಕಾಂಕ್ಷಿಗಳಿದೆ.
ಎಲ್ಲರೂ ಆಕಾಂಕ್ಷಿಗಳು, ಯಾರು ಸಹ ವೈರಿಗಳಲ್ಲ.
ಅದೇ ನಾವು ಮೊದಲಿಂದಲೂ ಸ್ನೇಹಿತರೆ.
ಎಲ್ಲರೂ ಆಕಾಂಕ್ಷಿಗಳು, ಅದರಲ್ಲಿ ಏನು ತಕರಾರಿಲ್ಲ. ಅದನ್ನು ನಿನ್ನೆನೂ ಸಹಿತ ನಾನು ಮಾಧ್ಯಮದಲ್ಲಿ ಸ್ಪಷ್ಟಪಡಿಸಿದ್ದೇನೆ. ಪಕ್ಷ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವವರೆಗೂ ಸಹಿತ ಸ್ಪರ್ಧೆ ಮಾಡಲೇಬೇಕು. ಆಯ್ಕೆ ಮಾಡಿ ಆದ್ಮೇಲೆ ಪಕ್ಷದ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡಬೇಕು. ಅದು ಒಬ್ಬ ಪಕ್ಷದ ಒಬ್ಬ ನಾಯಕನ ಮತ್ತು ಪಕ್ಷದ ವಿಚಾರವನ್ನು ಒಪ್ಕೊಂಡಿರ್ತಕ್ಕಂಥ ಲಕ್ಷಣ ಆಗಿರಬೇಕು ಅನ್ನುವಂಥದ್ದು ನನ್ನ ವೈಯಕ್ತಿಕವಾದ ಸಿದ್ಧಾಂತ. ಪಕ್ಷ ಬಿ ಫಾರಂ ಅನ್ನು ಮಾಡುವವರೆಗೂ ಆಕಾಂಕ್ಷಿ, ಘೋಷಣೆ ಮಾಡುವವರೆಗೂ ಸಹಿತ ಆಕಾಂಕ್ಷೆ ಮತ್ತು ಅದರಲ್ಲಿ ಏನು ತಕರಾರೇನಿಲ್ಲ.
ಘೋಷಣೆ ಮಾಡುವವರೆಗೂ ಆಕಾಂಕ್ಷೆ.
ಹಾಗಂತ ನಾವು ಪಕ್ಷದ ಒಳಗಿನ ಆಕಾಂಕ್ಷಿಗಳ ರೂಪದಲ್ಲಿ ವೈರಿಗಳಾಗಿ ವರ್ತನೆ ಮಾಡುವಂಥ ಪ್ರಶ್ನೆ ಉದ್ಭವಿಸಿಲ್ಲ. ಪಕ್ಷದ ಒಳಗಿನ ಸ್ಪರ್ಧೆ ಅಷ್ಟೇ. ನಾನು ಮುಖ್ಯವಾಗಿ ಮಾತಾಡಬೇಕು ಅಂತ ಯೋಚನೆ ಮಾಡಿದ್ದು, ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ಹತ್ರ ಮಾತಾಡಬೇಕು ಅಂತ ಯೋಚನೆ ಮಾಡಿದ್ದು ಏನು ಅಂತಂದ್ರೆ, ಒಂದು ಎಲೆಕ್ಟ್ರಲ್ ಬಾಂಡ್ಸ್ ಬಗ್ಗೆ. ಮುಖ್ಯವಾಗಿ ಇವತ್ತು ರಾಷ್ಟ್ರದಲ್ಲಿ ನಮ್ಮ ದೇಶದ ಸುಪ್ರೀಂ ಕೋರ್ಟ್ ಒಂದು ದೇಶದ ಜನರ ಭಾವನೆಗೆ ಸ್ಪಂದಿಸಿ ಮತ್ತು ಸಂವಿಧಾನಿಕ ಆಶಯಗಳನ್ನು ಎತ್ತಿ ಹಿಡಿದು ಎಲೆಕ್ಟ್ರಲ್ ಬಾಂಡಿನ ಭ್ರಷ್ಟಾಚಾರದ ಬಗ್ಗೆ ಇವತ್ತು ಭಾರಿ ದೊಡ್ಡವಾದಂಥ ಒಂದು ತೀರ್ಪನ್ನು ಕೊಟ್ಟಿದೆ. ಆ ತೀರ್ಪಿನ ಪ್ರಕಾರವಾಗಿ ಕೇಂದ್ರ ಸರ್ಕಾರದ ಅಧೀನದೊಳಗಿರ್ತಕ್ಕಂಥ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮಾಹಿತಿಯನ್ನು ಕೊಡಬೇಕಾಗಿದೆ. ಮಾಹಿತಿಯನ್ನು ಕೊಡದೆ ಇವತ್ತು ಸಹಿತ ಸುಪ್ರೀಂ ಕೋರ್ಟ್ನ ಎದುರುಗಡೆ ಇಲ್ಲ ಸಲ್ಲದ ಕಾರಣಗಳನ್ನು ಇಟ್ಟು ಅವರು SBIನವರು ಅಥವಾ SBI ಪರವಾಗಿರ್ತಕ್ಕಂಥ ವಕೀಲರು ತೊಂದರೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾಳೆಗೆ ಅಂತಿಮವಾದಂಥ ಒಂದು ಸೂಚನೆಯನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಅದೇನು ಅಂತಂದ್ರೆ ಸಂಪೂರ್ಣ ವಿವರಗಳನ್ನು ಕೊಡಬೇಕು. ಈಗ ಬಂದಿರತಕ್ಕಂಥ ವಿವರಗಳನ್ನು ಗಮನಿಸಿದಾಗ major donors to the Bharatiya Janata Party 30 ಜನ, 30 ಕಾರ್ಪೊರೇಟ್ ಸಂಸ್ಥೆಗಳು ಏನು ಡೊನೇಟ್ ಅನ್ನು ಮಾಡಿದ್ದಾರೆ, ಅದರಲ್ಲಿ 14 ಕಾರ್ಪೊರೇಟ್ ಸಂಸ್ಥೆಗಳ ಮೇಲೆ ಅವರು ಎಲೆಕ್ಟ್ರಲ್ ಬಾಂಡ್ ಪರ್ಚೇಸ್ ಮಾಡುವ ಒಂದು ತಿಂಗಳ ಮುಂಚೆ ಅಥವಾ ಒಂದೂವರೆ ತಿಂಗಳ ಮುಂಚೆ ಅವ್ರ ಮೇಲೆ CBI ಮುಖೇನ ಅಥವಾ ED ಮುಖೇನ ಅಥವಾ IT ಇಲಾಖೆಯ ಮೂಲಕ ಮುಖೇನ ದಾಳಿಯನ್ನು ಮಾಡಿದ್ದಾರೆ. ತದನಂತರ ಹಣವನ್ನು ಪಡೆದಿದ್ದಾರೆ. ಇವತ್ತು ಗಂಭೀರವಾಗಿ ನಾವು ಯೋಚನೆ ಮಾಡಬೇಕಾಗಿದ್ದ ಇನ್ನೊಂದು ಸಂಗತಿ ಏನು ಅಂತಂದ್ರೆ, ಪಾಕಿಸ್ತಾನದ ಕಂಪನಿಯಿಂದನೂ ಸಹಿತ ಭಾರತೀಯ ಜನತಾ ಪಕ್ಷದವರು ದೇಣಿಗೆಯನ್ನು ಪಡೆದಿದ್ದಾರೆ. 41 ಜನ ಸುರಂಗದಲ್ಲಿ ಸತ್ತಿರ್ತಕ್ಕಂಥ, ಸಾಯಿಸಲಿಕ್ಕೆ ಕಾರಣವಾಗಿರ್ತಕ್ಕಂಥ ಕಳಪೆ ಕಾಮಗಾರಿಯನ್ನು ಮಾಡಿರ್ತಕ್ಕಂಥ ಕಂಪನಿಯಿಂದ ಎಲೆಕ್ಟ್ರಲ್ ಬಾಂಡನ್ನು ಪಡೆದಿದ್ದಾರೆ. ಅದೇ ರೀತಿಯಾಗಿ ತಮಿಳುನಾಡಿನ ಏನು ಫ್ಯೂಚರ್ ಗೇಮಿಂಗ್ ಮತ್ತು ಹಾಸ್ಪಿಟಾಲಿಟಿ ಎನ್ನುವ ಒಂದು ಮುಕ್ಕೋಟಿ ಸಂಸ್ಥೆ ಇಂದ 1,000 ಕೋಟಿ ರೂಪಾಯಿಯನ್ನ ಅವರು ದೇಣಿಗೆಯನ್ನು ಪಡೆದಿದ್ದಾರೆ. ಇವತ್ತು ಸುಪ್ರೀಂ ಕೋರ್ಟ್ ಇಂಥ ಒಂದು ತೀರ್ಪನ್ನು ಕೊಡೋದ್ರ ಮುಖೇನ ಈ ದೇಶದ ಪ್ರಜಾಪ್ರಭುತ್ವದ ಆಶೆಯನ್ನು ಎತ್ತಿಡಿದ್ದಾರೆ. ಮೊದಲು ಇದ್ದಂತಹ ನಿಯಮದ ಪ್ರಕಾರ ವಿದೇಶಿ ಕಂಪನಿಗಳಿಂದ ಹಣವನ್ನು ಪಡೀಲಿಕ್ಕೆ ತಡೆ ಇತ್ತು, ಪಡೆಯೋಕೆ ಇರಲಿಲ್ಲ. 2017ರಲ್ಲಿ ಇವರು ಫಿನಾನ್ಸ್ ಆ್ಯಕ್ಟನ್ನು ತಂದು ವಿದೇಶಿ ಕಂಪನಿಗಳಿಂದಲೂ ಹಣ ಪಡೆಯಲಿಕ್ಕೆ ಅವಕಾಶವನ್ನು ಪಡೆದಿದ್ದಾರೆ. ವಿದೇಶಿ ಕಂಪನಿಗಳಿಂದ ಎಗ್ಗಿಲ್ಲದೆ ಹಣವನ್ನು ಪಡೆದಿದ್ದಾರೆ. ನಿನ್ನೆ ಆ ಕೇಸನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಪ್ರಶಾಂತ್ ಭೂಷಣ್ ಹಿರಿಯ ವಕೀಲರು ಹೇಳಿದ್ದಾರೆ, ಸುಪ್ರೀಂ ಕೋರ್ಟ್ನ ಎದುರುಗಡೆ ಹೇಳಿದ್ದಾರೆ, 90% ದೇಣಿಗೆ ಒಂದೇ ಒಂದು ರಾಜಕೀಯ ಪಕ್ಷ ಅಂದರೆ ಭಾರತೀಯ ಜನತಾ ಪಾರ್ಟಿ ದೇಣಿಗೆಯನ್ನು ಪಡೆದಿದೆ ಅನ್ನುವಂಥದ್ದನ್ನು ಬಹಿರಂಗವಾಗಿ ಮಾನ್ಯ ನ್ಯಾಯಾಲಯದ ಎದುರುಗಡೆ ಹೇಳಿದ್ದಾರೆ. ಅದು ಎಲ್ಲ ಕಡೆ ಈಗ ಬರ್ತಾ ಇದೆ. ಸೊ ಹೀಗಿರೋ ಹೊತ್ತಿನಲ್ಲಿ ನಾಳೆ SBI ಅಥವಾ ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ SBI ಯಾವುದೇ ತಕರಾರನ್ನು ಮಾಡದೆ ಸಂಪೂರ್ಣ ವಿವರವನ್ನು ಕೊಡಬೇಕು. ಸಂಪೂರ್ಣ ವಿವರವನ್ನು ಕೊಟ್ಟಾಗ ಈ ದೇಶದ ಎದುರುಗಡೆ ನಾ ಕಾವುಂಗ ನಾ ಕಾನೇ ದೂಂಗ ಅಂತ ಯಾರು ಹೇಳಿದ್ರು ಅವರ ನಿಜವಾದ ಮುಖ ಬಯಲಾಗ್ತದೆ ಅನ್ನುವಂಥದ್ದು ವಿಚಾರವನ್ನು ಒಂದು ಹೇಳ್ತಾರೆ. ಮತ್ತೊಂದು ಸ್ಥಳೀಯವಾಗಿ ವಿಚಾರಕ್ಕೆ ಬಂದರೆ ಬಿಜೆಪಿಯವರ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ದಾರೆ. ಬಿಜೆಪಿಯವರ ಅಭ್ಯರ್ಥಿ ಘೋಷಣೆ ಮಾಡಿದರೆ ಒಂದು ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದ್ದು, ಅವರು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ, ಹಿರಿಯರವರು. ಅವರಿಗೆ ಒಂದು ಕ್ಯಾಬಿನೆಟ್ ದರ್ಜೆಯ ಅವಕಾಶ ಇದೆ, ಜನರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಮತ್ತು ಹೊಣೆಗಾರಿಕೆ ಇದೆ. ಇವತ್ತು ಶೋಭಾ ಕರಂದ್ಲಾಜೆ ಅವ್ರನ್ನ ಗೋ ಬ್ಯಾಕ್ ಅಂದಿರ್ತಕ್ಕಂಥ ನಾಯಕರುಗಳು ಯಾರೇ ಇರ್ಬೋದು, ಅದು ಬಿಜೆಪಿ ಒಳಗಿನ ಬಂದ ಅವರು ಒಂದು ಪ್ರಮೋದ್ ಮಧ್ವರಾಜ್ ಅವರನ್ನ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಬೇಕಾಗಿದೆ, ಇಲ್ಲ ಇನ್ನೊಂದು ಬೇಡಿಕೆಯನ್ನು ಇಟ್ಟಿರ್ತಕ್ಕಂಥದ್ದು CT Ravi ಅವರು. ಅವರಿಬ್ಬರಿಗೂ ಸಹಿತ ಯಾವುದೇ ಹೊಣೆಗಾರಿಕೆ ಮತ್ತು ಉದಯ್ ಕುಮಾರ್ ಶೆಟ್ಟಿ ಉಡುಪಿಯ ಈ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾಗಿ ಬಿಜೆಪಿ ಅನ್ಯಾನ್ಯ ಹೊಣೆಗಾರಿಕೆಯನ್ನು ನೆರವೇರಿಸಿರ್ತಕ್ಕಂಥದ್ದು ಅವಂತಹ ವ್ಯಕ್ತಿಗಳು, ಅಥವಾ ಕುಂದಾಪುರದಲ್ಲಿ ಬಿಜೆಪಿಯವರಿಂದ ಟಿಕೆಟ್ ಅನ್ನು ನಿರಾಕರಿಸಲ್ಪಟ್ಟಂತ ಜನ ಅವರು ನಿರಾಕರಿಸಿದ್ರು ಅಂತ ನಾನು ಹೇಳಲ್ಲ, ನಮ್ಮ ಪಕ್ಷ ಅಲ್ಲದೆ ಇರ್ಬೋದು. ಶ್ರೀ ಶ್ರೀನಿವಾಸ್ ಶೆಟ್ಟಿ ಅವರಿಗೆ ಕಳೆದ ಬಾರಿ ವಿಧಾನಸಭೆ ಟಿಕೆಟ್ ಅನ್ನು ಅವಕಾಶವನ್ನು ಕೊಟ್ಟಿದ್ರು. ಶ್ರೀನಿವಾಸ್ ಶೆಟ್ಟರನ್ನ ಸಹಿತ ಅಭ್ಯರ್ಥಿಯನ್ನಾಗಿ ಮಾಡ್ಬೋದು. ಅದನ್ನು ಏನೂ ಮಾಡದೆ ಯಾರು ತಾನು ಟಿಕೆಟ್ ಅನ್ನು ಕೇಳಲಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಂಥವರಿಗೆ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ. ಮತ್ತು ಶೋಭಾ ಕರಂದ್ಲಾಜೆ ಅವರು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ ಬೆಂಗಳೂರಿಗೆ ಹೋಗಿ, ಯಾರು ನನ್ನನ್ನು ಗೋ ಬ್ಯಾಕ್ ಅಂದಿದ್ರು ಅವರಿಗೆ ಟಿಕೆಟ್ ಕೊಡಲಿಕ್ಕೆ ನಾನು ಬಿಡಲಿಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ಶೋಭಾ ಕರಂದ್ಲಾಜೆ ಅವರ ತರಹದ್ದೇ ಒಂದು ಬೇಜವಾಬ್ದಾರಿತವಾದಂಥ ಆಡಳಿತಕ್ಕೆ ಕಾರಣ ಆಗಬಾರ್ದು ಭವಿಷ್ಯ. ಉಡುಪಿ ಚಿಕ್ಕಮಗಳೂರು ಜಿಲ್ಲೆ ಬಿಜೆಪಿಯವರ ಒಳಗಿನ ಗೊಂದಲದ ಕಾರಣಕ್ಕೆ ಅದು ಅವರ ಹೊಣೆಗಾರಿಕೆಯನ್ನು ತಪ್ಪಿಸಿಕೊಳ್ಳುವ ಪರಿಸ್ಥಿತಿ ಬರಬಾರ್ದು ಅನ್ನುವಂಥದ್ದು ವಿಚಾರ. ಮತ್ತೆ ಶ್ರೀನಿವಾಸ್ ಪೂಜಾರಿ ಅವರು ಸೋತರು ಸಹ ಅವರಿಗೆ ಒಂದು ಸಾಂವಿಧಾನಿಕ ಹುದ್ದೆ ಇದೆ, ಅವರಿಗೆ ಆಲ್ರೆಡಿ ಜವಾಬ್ದಾರಿ ಇದೆ. ಅದು ಇನ್ನೂ 4 ವರ್ಷಗಳ ಕಾಲ ಜವಾಬ್ದಾರಿ ನಿರ್ವಹಣೆ ಮಾಡಲಿಕ್ಕೆ ಅವರಿಗೆ ಅವಕಾಶ ಇದೆ. ಅವರು ಆ ಅವಕಾಶವನ್ನು ನಿರ್ವಹಣೆ ಮಾಡಲಿ ಅನ್ನುವಂಥದ್ದು ನನ್ನ ಆಗ್ರಹ.
ಈಗ ಮರಳಿ ಅವರೇ, ಈಗ ಬಿಜೆಪಿಯಲ್ಲಿ ಅವ್ರಿಗೆ ಕೊಡ್ಬೇಕು, ಅವ್ರಿಗೆ ಆಲ್ಮೋಸ್ಟ್ ಟಿಕೆಟ್ ಆಗಿದೆ, ಏನ್ ಹೇಳ್ತೀವಿ?
ಈಗ ಆಲ್ಮೋಸ್ಟ್ ಟಿಕೆಟ್ ಆಗುವ ಪ್ರಶ್ನೆ ಬರುವುದಿಲ್ಲ, ಟಿಕೆಟ್ ಆಗೋದು ಪ್ರಶ್ನೆ ಅಷ್ಟೇ. ಈಗ ಇಲ್ಲೇನು ಅಂತಂದ್ರೆ ಸ್ಪರ್ಧೆ ಕೊನೆಯ ಹಂತದವರೆಗೂ ಅಭ್ಯರ್ಥಿಯನ್ನ ಪಕ್ಷ ಘೋಷಣೆ ಮಾಡುವವರೆಗೂ ಸಹಿತ ನಮಗೆ ಅವಕಾಶ ಬೇಕು, ನಮಗೆ ಅವಕಾಶ ಬೇಕು ಅಂತ ಪ್ರತಿಪಾದನೆ ಮಾಡ್ತಕ್ಕಂಥದ್ದು ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಒಳಗಡೆ ಪ್ರತಿ ಒಂದು ರಾಜಕೀಯ ಪಕ್ಷದ ಆಂತರಿಕ ಪ್ರಜಾಪ್ರಭುತ್ವ. ಆ ಆಂತರಿಕ ಪ್ರಜಾಪ್ರಭುತ್ವದ ಭಾಗವಾಗಿ ಎಲ್ಲರೂ ಸಹಿತ ನಾವು ಅಭ್ಯರ್ಥಿತನ ಯಾರ್ಯಾರ ಆಕಾಂಕ್ಷೆ ಇದೆ ಅವರೆಲ್ಲರೂ ಸಹಿತ ಪ್ರತಿಪಾದನೆಯನ್ನು ಮಾಡಿದ್ದಾರೆ. ಈಗ ಪಕ್ಷ ಅಲ್ಟಿಮೇಟ್ ಆಗಿ ತೀರ್ಮಾನ ಯಾವುದಕ್ಕೆ ಬಿಡಬೇಕು? ನಾವು ಪಕ್ಷದ ಒಂದು ಹೈಕಮಾಂಡ್, ಒಂದು ಪಕ್ಷದ ಒಂದು ನೀತಿ ನಿರೂಪಣೆಯ ತಂಡಕ್ಕೆ ಬಿಡಬೇಕು. ಆ ತಂಡ ಯಾರನ್ನ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡುತ್ತೆ, ಆ ಅಭ್ಯರ್ಥಿಯ ಪರವಾಗಿ ಕೆಲಸವನ್ನು ಮಾಡಬೇಕು. ಅದು ನಮ್ಮೆಲ್ಲರ ಒಂದು ರಾಜಕೀಯ ಮತ್ತು ಸಾಮಾಜಿಕ ಹೊಣೆಗಾರಿಕೆ ಮತ್ತು ವೈಯಕ್ತಿಕ ಬದ್ಧತೆ ಅಂತ ನಾವು ಭಾವಿಸ್ತೀವಿ. ಮಾಡ್ತಾರೆ, ಪ್ರತಿಯೊಬ್ಬರು ಮಾಡ್ತಾರೆ. ಕಾಂಗ್ರೆಸ್ನೊಳಗೆ ಕಾಂಗ್ರೆಸ್ ಒಡೆದ ಮನೆ ಅಲ್ಲ, ಕಾಂಗ್ರೆಸ್ ಒಂದೇ ಮನೆ, ಕಾಂಗ್ರೆಸ್ ಒಂದು ಕುಟುಂಬ. ಈಗ ಇಲ್ಲೇ ನಮ್ಮ ಪಕ್ಕದಲ್ಲಿ ಇದ್ದಾರೆ ಈಗ ಜಯಪ್ರಕಾಶ್ ಹೆಗಡೆ ಅವರು, ಹಿರಿಯರು. ಅವರು ಪಕ್ಷಕ್ಕೆ ಸೇರ್ಪಡೆ ಆಗುವ ಸಂದರ್ಭ ಬಂದಾಗ ಪಕ್ಷದ ಎಲ್ಲರೂ ಹೋಗಿ ಅವರನ್ನು ಸ್ವಾಗತ ಮಾಡಿದ್ದಾರೆ. ಅದರಲ್ಲಿ ತಕರಾರಿಲ್ಲ. ಜಯಪ್ರಕಾಶ್ ಹೆಗಡೆ ಅವರು ನಮ್ಮ ಪಕ್ಷದವರೇ, ನಮ್ಮ ಕುಟುಂಬದವರು ಅವರು. ಅದರಿಂದ ಅವರನ್ನು ಸ್ವಾಗತ ಮಾಡಿದ್ದಾರೆ ಎಲ್ಲರೂ. ವೈಯಕ್ತಿಕವಾಗಿ ನಾನು ಹೋಗಿ ಅವರನ್ನ welcome ಅಂತ ಹೇಳಿದ್ದೇನೆ, ಆಲ್ the best ಅಂತ ಹೇಳಿದ್ದೇವೆ. ಅದರಲ್ಲಿ ತಕರಾರು, ಅದರಲ್ಲಿ ತಕರಾರಿಲ್ಲ. ಪಕ್ಷದ ಒಳಗಡೆ ಪ್ರತಿಪಾದನೆಯನ್ನು ಯಾರು ಮಾಡ್ತಾರೆ, ಅಲ್ಲಿ ಆಯಾ ಗೆಳೆಯರು, ವಿಚಾರ, ಅವರವರ ಸ್ನೇಹಿತರು ಹೋಗಿ ಇಂಥವ್ರಿಗೆ ಅಭ್ಯರ್ಥಿ ಕೊಡಿ ಅಂತ ಕೇಳ್ತಾರೆ. ತದನಂತರ ಏನು, ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾರೆ. ಯಾಕೆ ಕೆಲಸ ಮಾಡಬೇಕು? ಕಾಂಗ್ರೆಸ್ ಗೆಲ್ಲಿಸಬೇಕು. ಯಾಕೆ ಕೆಲಸ ಮಾಡಬೇಕು? ಬಿಜೆಪಿಯವರು ಏನು ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಲಿಲ್ಲ ಅನ್ನುವಂಥ ಸಾಕ್ಷ್ಯಾಧಾರಗಳು ನಮ್ಮ ಎದುರುಗಡೆ ಇದೆ. ಬಿಜೆಪಿಯ ಪ್ರತಿನಿಧಿಗಳು ಜವಾಬ್ದಾರಿಯಿಂದ ಎಷ್ಟು ನುಣುಚಿಕೊಂಡಿದ್ದಾರೆ ಅನ್ನೋದು ಕಂಡು ಕೇಳರಿಯದ ನೆರೆ ಬಂತು ಮಲೆನಾಡಲ್ಲಿ. ಶೋಭಾ ಕರಂದ್ಲಾಜೆ ಅವರು ನೆರೆಯ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಬರಲಿಲ್ಲ. ಕಂಡು ಕೇಳರಿಯದ ಕೊರೋನಾದ ಸಮಸ್ಯೆ ಆಯಿತು, ಶೋಭಾ ಕರಂದ್ಲಾಜೆ ಬೆಂಗಳೂರು ದಾಟಿ ಈಚೆ ಬರಲಿಲ್ಲ. ಕಾಫಿ ಬೆಳೆಗಾರರಿಗೆ ಸಮಸ್ಯೆ ಆಯಿತು, ಅದಕ್ಕೆ ಬರಲಿಲ್ಲ.
ಅಡಿಕೆ ಬೆಳೆಗಾರರು ಯಾವುದಕ್ಕೂ ಬರಲಿಲ್ಲ.
ಅಡಿಕೆ ಬೆಳೆಗಾರರ ವಿಚಾರದಲ್ಲಿ ನಮಗೆ ಯೆಲ್ಲೋ ಲೀಫ್ ಡಿಸೀಸಿನ ಸಮಸ್ಯೆ ಇದೆ, ಅದಕ್ಕೆ ಅವ್ರು ಬರಲಿಲ್ಲ. ಈಗ ಎಲೆ ಚುಕ್ಕಿ ರೋಗದ ಸಮಸ್ಯೆ ಇದೆ, ಅದಕ್ಕೆ ಅವರು ಬರಲಿಲ್ಲ. ಕಸ್ತೂರಿ ರಂಗನ್ ಸಂಸ್ಥೆಯ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ಹೈಪವರ್ ಕಮಿಟಿಯ ಮೀಟಿಂಗ್ ಆದರೆ 5 ಹೈಪವರ್ ಕಮಿಟಿಯ ಮೀಟಿಂಗ್ಗಳಿಗೆ ಗೈರು ಹಾಜರಿ ಆಗ್ತಾರೆ. ಯಾರು? ಶೋಭಾ ಅವರು ಮಾತ್ರ ಅಲ್ಲ, ಅನಂತಕುಮಾರ್ ಹೆಗಡೆ ಅವರು, ಶೋಭಾ ಕರಂದ್ಲಾಜೆ ಅವರು ಮತ್ತು ನಳಿನ್ ಕುಮಾರ್ ಕಟೀಲ್ ಅವರು, ಮೂರು ಜನ ಸಹಿತ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಲಿಲ್ಲ ಅನ್ನೋದು ಜಗತ್ತಿನ ಎದುರುಗಡೆ ಜಗಜ್ಜಾಹಿರಾಗಿದೆ. ಹಾಗಾಗಿ ಇಲ್ಲಿಯ ಧ್ವನಿಗಳು, ಇಲ್ಲಿಯ ಜನರ ಕಷ್ಟಗಳಿಗೆ ಅವರು ಸ್ಪಂದಿಸಲಿಲ್ಲ ಅಂತ ಅನ್ನುವಂಥದ್ದು ಸ್ಪಷ್ಟ ಅದು. ಅದಕ್ಕಾಗೇನೆ ಗೋ ಬ್ಯಾಕ್ ಅಂದಿದ್ದು ಯಾರು? ಕಾಂಗ್ರೆಸ್ನವರ. ಅವರನ್ನು ಗೋ ಬ್ಯಾಕ್ ಅಂದಿದ್ದು ಯಾರು? ಬಿಜೆಪಿ ಅವರು, ಬಿಜೆಪಿಯ ಕಾರ್ಯಕರ್ತರು. ಈಗ ಅವರು ಯಾರನ್ನ ಗೋ ಬ್ಯಾಕ್ ಅಂತ ಕಳಿಸಿದ್ದಾರೆ, ಅವರು ಅವರ ಪರೋಕ್ಷ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ದಾರೆ. ಇದು ಜನರ ಎದುರುಗಡೆ ಚರ್ಚೆ ಇದೆ. ಇದು ಗಂಭೀರ.
ಈಗ ಅಡಿಕೆ ಹಳದಿಯಲ್ಲಿ ರೋಗ ಬಂದಾಗ ಗೋರಖ್ ಸಿಂಗ್ ಕಮಿಟಿ ಅಂತ ಮಾಡಿ ಅವತ್ತು ನಾವೇ ತನಿಖೆಯನ್ನು ಮಾಡ್ತೀವಿ, ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಅವತ್ತು ಬಹಳ ಗಲಾಟೆ ಮಾಡಿದ್ರು ಬಿಜೆಪಿಯವರು. ಆ ಜಾರಿಗೆ ತನ್ನಿ, ಜಾರಿಗೆ 10 ವರ್ಷಗಳ ಕಾಲ ಸಿಗ್ತಲ್ಲ, ಇನ್ನೂ ತಂದಿಲ್ಲ.
ಇವರು ಸಂಸದರ ಚುನಾವಣೆಗೆ ನಿಂತು ಸೋತಿದ್ದು ಕೇಂದ್ರದಲ್ಲಿ. ಆಗ UPA ಸರ್ಕಾರ ಇತ್ತು. I think ಕೇರಳದವರೊಬ್ಬರು KV Thomas.
KV Thomas ಅವರು ಮಂತ್ರಿ.
ಅವರು ತೋಟಗಾರಿಕೆ ಸಚಿವರಾಗಿದ್ದರು.
ಹೌದು. ಆಮೇಲೆ
ಆಗ ಇವರೆಲ್ಲರ ಪ್ರಯತ್ನದಿಂದ, ರೈತ ಸಂಘದ ಹೋರಾಟ ಚಳುವಳಿಯ ಜೊತೆ ಕೈ ಜೋಡಿಸಿದ್ರಿಂದ ಆಗ ಗೋರಖ್ ಸಿಂಗ್ ಅವರ ಹಾರ್ಟಿಕಲ್ಚರ್ ಕಮಿಷನ್ ಅವರ ನೇತೃತ್ವದ ಒಂದು ವರದಿ ಬಂತು. ಅಡಿಕೆ ಬೆಳೆಗಾರರ ಹಿತರಕ್ಷಣೆಗಾಗಿ ಆ ವರದಿ ಬಂತು. ಅದನ್ನು ಜಾರಿ ಮಾಡುವ ವಿಪುಲವಾದ ಅವಕಾಶ ಅವರ ಕೈಲಿತ್ತಲ್ಲ. ಎಲ್ಲ 10 ವರ್ಷಗಳ ಅವಕಾಶ, 10 ವರ್ಷಗಳ ಅಧಿಕಾರ, ಸ್ವತಃ ಕೃಷಿ ಸಚಿವರು ಮಾಡಲಿಲ್ಲ ಅಲ್ಲ.
ಮತ್ತೆ ಅವತ್ತು 10,000 ರೂಪಾಯಿ ಇತ್ತು ಕ್ವಿಂಟಲ್ಗೆ. ನಾನು ಸ್ವತಃ ಹೋಗಿ ಅನು ಪೂಜಾರಿ ಅವ್ರನ್ನ ಹಿಡಿದು, ಶರದ್ ಪವಾರ್ ಮತ್ತೆ ಆನಂದ್ ಶರ್ಮಾ ಅವರ ಹತ್ರ ಮೀಟಿಂಗ್ ಮಾಡಿ, ಆಮದು ಮಾಡುವ ಅಡಿಕೆ ಮೇಲೆ ಧಾರಣೆ ಜಾಸ್ತಿ ಮಾಡಿದ್ರಿಂದ 10,000 ಇದ್ದದ್ದು 70, 80, 90,000 ರೂಪಾಯಿ ಅವರಿಗೆ ಹೋಯ್ತು. ರೈತರೆಲ್ಲ ಸಾಲ ಮನ್ನಾ ಕೇಳಿದವರು ಸಹ ಅಡಿಕೆ ಮಾರಾಟ ಮಾಡ್ಕೊಂಡು ಸಾಲ ತೀರಿಸಿ, ಕೆಲವರು ನನಗೆ ದೂರವಾಣಿಯಲ್ಲಿ ಹೇಳಿದರು, ಸರ್ ನಾವೆಲ್ಲ ಸಾಲ ತೀರಿಸ್ಕೊಂಡ್ಬಿಟ್ವಿ. ಅದನ್ನು ಇವ್ರು ಯಾರು ಪ್ರಯತ್ನ ಮಾಡಲಿಲ್ಲ. ಈಗ 90ರಿಂದ ಈಗ 50,000ಕ್ಕೆ ಬಂದದ್ದು ನಾವು ಒಪ್ತೇನೆ, ಆದ್ರೆ ಕಮ್ಮಿ ಆಗ್ತಾ ಹೋಗ್ತದೆ. ಯಾಕಂದ್ರೆ ಪುನಃ ಶ್ರೀಲಂಕಾದಿಂದ ಆಮದು ಮಾಡಿಕೊಳ್ತಾ ಇದ್ದಾನೆ 5 ಲಕ್ಷ ಟನ್. ಹಿಂದೆ 17 ಲಕ್ಷ ಟನ್ನನ್ನ ಬರ್ಮಾದಿಂದ ಮಾಡಿದ್ರು. ಬರೇ ಅಫಿಷಿಯಲ್ ಆಗಿ ಬಂದದ್ದಲ್ಲ, ಅದ್ರ ಜೊತೆ ಸ್ಮಗಲ್ ಆಗಿ ಬರ್ತದೆ.
ಶ್ರೀಲಂಕಾದಿಂದ ಬೇರೆ ಬರ್ತದೆ.
ಅದ್ರ ಬಗ್ಗೆ ಜಾಗ್ರತೆ ಮಾಡ್ಬೇಕಲ್ವಾ? ಇವತ್ತು ಅಡಿಕೆ ಬೆಳೆಗಾರರಿಗೆ ಏನಾದರೂ ಸಹಾಯ ಆಗಿದ್ದಿದ್ರೆ ಅಂದಿನೇ UPA government.
ದಾದಾ.